Reliance ಮಾರ್ಟಲ್ಲಿ ನಮ್ಮ ದೋಸ್ತ್ ಸಿಕ್ಕಿದ್ದಾರೆ. ಹಾಯ್ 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 ಸುಷ್ಮಾ, ಎತ್ಕೋ ಎತ್ಕೋ ಎತ್ಕೋ. ಇದು ನೋಡಿ ಬೇಬಿ, ಅವಳ ಬೇಬಿನ ಮನೇಲಿ ಬಿಟ್ಟು ಬಂದಿದ್ದಾಳೆ, ಮಲಗಿದ್ದಾಳೆ ಅಂತ. ನನ್ನ ಬೇಬಿ ಇದು. ಅತ್ತಿಗೆ ಇಲ್ಲಿದ್ದಾರೆ, ಅಣ್ಣ ಅಲ್ಲಿದ್ದಾರೆ. ಲಾಸ್ಟ್ ಟೈಮ್ ಒಂದ್ಸರಿ ಫ್ರೆಶ್ ಅಪ್ ಆಗಾಯ್ತು. ಈಗ ಟೈಮ್ ಎಷ್ಟಾಗಿದೆ? ತ್ರೀ ಓ ಕ್ಲಾಕ್. ಊಟ ಮಾಡ್ತಾ ಇದೀವಿ. ನಮಸ್ತೆ ನಮಸ್ತೆ. ಡೊಳ್ಳು ಹೊಟ್ಟೆ ಗಣಪ ಗಣಪತಿ ಗಣಪ. ನನ್ನ ಮಗಳು ಊಟ ಮಾಡಿ ರೆಡಿ ಆಗಿದ್ದಾಳೆ. Hi madam, hi. ಬೇಗ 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 ಒಂದ್ ರೌಂಡ್ ಹೊಡ್ಕೊಂಡ್ಬಿಟ್ಟು ಅಮ್ಮ ಮಾತ್ರ ಅವ್ನಿಗೆ ತಿನ್ಸ್ಕೋಗು.
ಸುಳ್ಳು ಸುಳ್ಳದ.
ತಿಂದ ಮಮ್ಮಿ ನಿನ್ಗೆಳೆ ನೋಡಿ, ಏನೆಲ್ಲ ಸರ್ಕಸ್ ಮಾಡ್ಬೇಕು, ಏನೆಲ್ಲ ಸರ್ಕಸ್ ಮಾಡ್ಬೇಕು.
ಹ್ಮ್, ಸುಳ್ಳು ಬಹಳ ಸುಳ್ಳು.
ಈಗ ಮನೆಯಲ್ಲಿ ಸಾಮಾನಿಲ್ಲ, ಸೊ ನಾವೀಗ ಮತ್ತೆ ರಿಲಯನ್ಸ್ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಮತ್ತೆ ಹೋದ್ಸಲ ಥರ ರಿಲಯನ್ಸ್ ಮಾರ್ಟ್ ಪೂರ್ತಿ ಎಲ್ಲ ವ್ಲಾಗ್ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ಹೋಗಿ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ನೀವು ಅಲ್ಲಿ ತನಕ ಊಟ ಮಾಡಿ ರೆಸ್ಟ್ ಮಾಡ್ತಾ ಇರಿ. ಇಲ್ಲ ಕುತ್ಕೊಂತಾಳೆ, ಅವರಪ್ಪ ಕೂರಿಸ್ತಾರೆ ಹೋದ್ರು ಬೆಂಗಳೂರಲ್ಲಿ. ಬಂದ ತಕ್ಷಣ ಕೂರ್ತೀನಿ. ಅದು ಚೆನ್ನಾಗಿಲ್ಲ ಮಗನೇ, ಕ್ಲೀನಾಗಿಲ್ಲ, ಡ್ರೆಸ್ ಎಲ್ಲ ಗಲೀಜಾಗುತ್ತೆ.
ಏನ್ ಹೇಳು?
ಮಾಲಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಸುಷ್ಮಾನು ಸಹ ಬಂದಿದ್ಲು. ಹ್ಞೂ ಅವಳಿಗೂ ಸಿಕ್ಸ್ ಮಂತ್ ಬೇಬಿ ಇದೆ. ಮನೆಯಲ್ಲಿ ಅವಳು ಮಲಗಿಸ್ಬಿಟ್ಟು ಅಮ್ಮ ಇದ್ರು ಅಂತ ಅಂದ್ಬಿಟ್ಟು ಅವಳು ಸ್ವಲ್ಪ ಆಲ್ಮಂಡ್ಸ್ ಎಲ್ಲ ತೊಗೊಳಕ್ಕೆ ಬಂದಿದ್ಲು. ಖುಷಿ ಆಯಿತು ಸಡನ್ನಾಗಿ ಭೇಟಿ ಮಾಡಿ. ಏ ವಿಡಿಯೋ ಮಾಡ್ಕೋಬೇಡ ಕಣೆ ಅಂತಿದ್ಲು. ಏ ಸುಮ್ಮನೆ ಏನಾಗಲ್ಲ ಅಂತ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. Thank you dear.
ಬೀಳ್ತೀಯಾ ಬೀಳ್ತೀಯಾ? ಚಾನೋ ಸಾಕು ಬಾ, ಇನಫ್ ಬಾ ಪಾಪು. ಇಲ್ಲಿ ಬಾ, ಇಲ್ಲಿ ನೋಡಿಲಿ. ನೋಡಿ, ಇದು ನಾನು ತಗೊಂಡಿರೋ ಸಾಮಾನು ರಿಲಯನ್ಸ್ ಮಾರ್ಟಲ್ಲಿ. One two three four five six six sets ಇದು. ಬೈ ಒನ್ ಗೆಟ್ ಒನ್ ಇತ್ತು. ನಮ್ಮ ಮನೇಲಿ ತಗೊಳ್ಳಿ ಅಂದೆ, ಅದಕ್ಕೇನು ಬೇಡ ಅಂದ್ರು, ಮಮ್ಮಿನೂ ಬೇಡ ಅಂದ್ರು. ಸೊ ನಾನೇ ತಗೊಂಡೆ. ಈ ಕಪ್ಸ್ ತಗೊಂಡೆ, ಮತ್ತೆ ಮತ್ತೆ ಏನು ತಗೊಂಡೆ, ಮತ್ತೆ ಬೌಲ್ಸ್ ತಗೊಂಡೆ. ಸ್ನ್ಯಾಕ್ಸ್ ಟೈಮ್ ಹೇಗಿದೆ ಭಯ್ಯ? ಪಾನಿಪುರಿ ಗೋಲ್ಗಪ್ಪ ಸೂಪರ್. ಕಣ್ಣೇ ಬಿಡ್ತಾ ಇಲ್ಲ. ಮೇಡಮ್ ರೆಡಿ ಮಾಡ್ತಾ ಇದ್ದಾರೆ ಇಬ್ರು. ಇಲ್ಲೊಬ್ರು ಈಗ ವೈಟಿಂಗ್ ಇದ್ದಾರೆ ತಿನ್ನೋದಕ್ಕೆ, ಇಲ್ಲೊಬ್ರು ಈಗ ವೈಟಿಂಗ್ ಇದ್ದಾರೆ ತಿನ್ನೋದಕ್ಕೆ.
ಯಾರಾದ್ರೂ ಒಬ್ರು ತಿಂದು ನೋಡಿ, ಗೊತ್ತಾಗುತ್ತೆ ಟೇಸ್ಟ್.
ನಾನೇ ತಿಂದು ನೋಡ್ತೀನಿ.
ವಾವ್, Chanasya madam ಎಷ್ಟು ಚೆನ್ನಾಗಿರುತ್ತೆ. ಈಗ ಒಂದು ಜೊತೆ ಐತಮ್ಮ. ಶಾಪಿಂಗ್ ಶಾಪಿಂಗ್ ಇನ್ನೇ ಶಾಪಿಂಗ್ ಮುಗಿಲ್ಲ. ನೋಡಿ, ಚೆನ್ನಾಗಿದೆ. One ten. ಅಣ್ಣ ಶಾಪಿಂಗ್ ಮಾಡ್ತಾನೇನು ಅಮ್ಮ? Three piece one one ten. ಅವ್ರ ಪಾಪು ಇದ್ದಾಗ ಇದ್ದಾಗ ತಗೊಂಡಿದ್ದಲ್ಲ ಮಮ್ಮಿ, ಇನ್ನೂ ಐತೆ ಮನೇಲಿ. ತೋರಿಸಿ ಹಂಗೆ. ಒಂದು ಯಾಕೆ ಓಪನ್ ಆಗೋಲ್ಲ? ಹಾಂ ಹಾಂ ತಗೊಳ್ಳಿ ಮಮ್ಮಿ, ತಗೊಳ್ಳಿ. ನಂಗೆ ಬೇಕು ಬೇಕು, ನಮ್ಮ ಮನೆಗಿಲ್ಲ, ಬೇಕು. ಅಮ್ಮ, ಇದು ನಿಮ್ಮ ಮನೇಲಿ ಹಾಳಾಯ್ತಲ್ಲ. ಗಾಲ ಗಾಲ. ಹಾಂ, ನೀವು ಒಂದು ಪೀಸಾ?
ಅಲ್ಲ, ದೂರ ಯಾಕೆ ಮಾತು ಮಾತು ಎರಡು ಎರಡು ಪೀಸ್ ಮಾತಾಡ ಮಾತಾಡ. ಮುನ್ನ ಮೊನ್ನೆ ಬಂದ್ರೆ ನೂರು ನೂರು ಕೊಡ್ತೀನಿ ಒಂದೊಂದು ಪೀಸ. ಅದನ್ನ ಹೇಳುವುದು.
ಯಾಕೋ ಹೋಗ್ಬೋದು. ನನ್ನ ಮಗಳು ನಮ್ಗೆ ಯಾವುದು ಕೊಡಲ್ಲ. ನೀವು ಅವಸ್ ಅವಸ್ ಇಟ್ಕೊಂಡು ನೀವು ಇಟ್ಕೋಬೇಕು.
ಎರಡನ್ನ ಹಿಂದ್ ಗಾಡಿ ಹಿಂದ್ ಕುಂದಿಸ್ಬಿಡೋಣ.
ಹಾಂ, ಅದರಲ್ಲೂ ಒಂದು ತಗೊಂಡೆ ಅಷ್ಟೇ, ಇದಿಲ್ಲ ಅಂದ. ಹ್ಞೂ
ಇದನ್ನ ಹಾಕೋಬೋದು ನಾನು, ಬಟ್ ಈ ತರ ಯಾವ್ದು ಫ್ಯಾನ್ಸಿ ಚಪ್ಪಲ್ ಹಾಕೊಳಕ್ಕೆ
ಇನ್ನೊಂದು ಕ್ಲಾಸ್ಗೆ ಹೋಗ್ಬೇಕಾರೆ ಇಳಿಬೇಕಾರೆ ಹತ್ಬೇಕಾರೆ ಬೇಗ ಬೇಗ ನಡೆಯೋಕ್ಕಾಗಲ್ಲ.
ನಾನು ಇರೋ ಹೈಟ್ಗೆ ಇದನ್ನ ತಗೊಂಡ್ಬಿಟ್ರೆ ನಿನ್ನ ಡ್ರೆಸ್ಸಿಗೆ ಬರೋಬ್ಬರ್ ಮ್ಯಾಚ್ ಆಗುತ್ತೆ.
ಇನ್ನೊಂದು ನಾಲ್ಕು ಸಾವಿರ ರೂಪಾಯಿ ಬಿಲ್ ಮಾಡ್ಬಿಟ್ಟು ಗಾಡಿಲಾರ್ನ ಕಳಿಸ್ಬಿಟ್ಟು ಡ್ಯಾಡಿ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಅಯ್ಯೋ, ಏನು ವಾಸನೆ? ವಾಸನೆಯಲ್ಲಿ ಏನಿತ್ತು? ವಾಸನೆಯಲ್ಲಿ ಏನಿತ್ತು?
ಮಾರ್ನಿಂಗ್ ಇಂದ ಎಷ್ಟಾಯ್ತು ಟೋಟಲ್ ಬಿಲ್ಲು?
ಮಾರ್ನಿಂಗ್ ಇಂದ ಟೋಟಲ್ ಬಿಲ್ ಒಂದು eight nine ten eleven thousand ಆಗಿದೆ.
ಅಯ್ಯ, ಓ,
Eleven thousand, oh my god. ಈ ಸರಿ ನನ್ನ ಸಂಬಳ ಬೇರೆ ಎಲ್ಲ ಮುಂಡ ಮುಚ್ಕೊಂಡು ಹೋಗಿದೆ.
ಹ್ಮ್.
ರಜಾ ಹಾಕಿದೆ ಅಂತ ಅಂದ್ಬಿಟ್ಟು ಎಲ್ಲ ಸಂಬಳ ಕಟ್ ಮಾಡಿ ಕೊಟ್ಟಿದ್ದಾರೆ. ನನ್ನ ರಜದೆಲ್ಲ ಡಿಡಕ್ಟ್ ಮಾಡಿ. ಆದ್ರೂ ನಾನು ಖರ್ಚು ಮಾಡ್ತಾನೆ ಇದ್ದೀನಿ. ಮನೆಗೆ ಹೋಗಿ ತೋರಿಸ್ತೀನಿ ಈವ್ನಿಂಗ್ ಶಾಪಿಂಗ್ ಏನೇನು ಮಾಡಿದ್ವಿ ಅಂತ.
ಹೌದು.
ಅದೇ ಹೆಣ್ಮಕ್ಳು ಗೊತ್ತಲ್ಲ, ಆಸೆ ಅದು ದುರಾಸೆ ಆಗಿಲ್ಲ, ಬಟ್ ಎಲ್ಲ ಯೂಸ್ ಮಾಡೋ ಅಂತಲೇ ತಗೊಂಡಿರೋದು. ಅದಕ್ಕೆ ನಮ್ಮ ಅಪ್ಪ ಬೈತಾ ಇರ್ತಾರೆ, ಉಪಯೋಗ ಹಾಕಂತ ತಗೊಳಲ್ಲ ನೀನು, ಒಡವೆ ಮಾಡ್ಕೊಳಲ್ಲ, ಬರೀ ಇಂಥದ್ದೇ ಮಾಡ್ತೀಯಾ, ಇದಕ್ಕೆ ಖರ್ಚು ಮಾಡ್ತೀಯಾ ಅಂತ.
ಹಾ, ಸೈಕಲ್ ಬರ್ತಾವ ಆ ಕಡೆ.
ಮಗ ಮೊಮ್ಮಗಳು ಅಳ್ತಿದ್ಲು ಅಂತ ಪೈನಾಪಲ್ ಐಸ್ ಕ್ರೀಮ್ ಕೊಡಿಸಿ ಅವಳ ಅಣ್ಣನ ಜೊತೆ ಗಾಡಿ ಕಳ್ಸಿದೀವಿ.
ಓ,
ನಾವೀಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೋಡ ನಂದು ಬೆಂಗಳೂರಿಂದ ಬಂದಾಗ ಮಧ್ಯರಾತ್ರಿ ಎರಡು ಮೂರು. Reached home, reached home, reached home. ನನಗೆ ತಂದಿಲ್ಲ, ನನಗೆ ಕ್ಯಾಂಡಿ ತಂದಿಲ್ಲ, ನನಗೆ ಕ್ಯಾಂಡಿ ತಂದಿಲ್ಲ.
ಅವಳು ತಿಂದಿಲ್ವಾ? ಹಾ.
ಮೈ ಗಾಡ್, ಹೇಳಿ ನನ್ನ ಮಗಳು ಪಾಪಣ
ಹಂಗೆ.
ಇದು ನಿಂದ ಬಂಗಾರ, ಇಲ್ಲಿ ನಿಂದಿದು ಸೂಪರ್.
ಪುಟ್ಟ, ನೋಡ ಪುಟ್ಟ, ನೋಡ ಪುಟ್ಟ.
ದುಡಿಯೋದು ಹತ್ತು ಸಾವಿರ, ಖರ್ಚು ಮಾಡೋದು ಇಪ್ಪತ್ತು ಸಾವಿರ. ಹೊಡಿ ಒಂಬತ್ತು.
ನಿಧಾನ.